ಪರಮಪೂಜ್ಯ ಶ್ರೀ ಶ್ರೀ ಸೌಮ್ಯನಾಥ ಮಹಾಸ್ವಾಮಿಗಳು ಆದಿಚುಂಚನಗಿರಿಯ ಮಠಾಧೀಶರಿಂದ ಆಶೀರ್ವಾದ ಪೂರ್ವಕ ನುಡಿಗಳು.
ಓಂ ಯದವಿದ್ಯವಿಲಾಸೇನ ಭೂತಭೌತಿಕ ಸೃಷ್ಟಯ ತಂ ನೌಮಿ ಪರಮಾತ್ಮಾನಂ ಸಚ್ಚಿದಾನಂದ ವಿಗ್ರಹ. ಈ ದಿನದ ಮೂರನೆಯ Vishwa Havyaka ಸಮ್ಮೇಳನದ ಕಾರ್ಯಕ್ರಮದ ಸಂದರ್ಭದಲ್ಲಿ ಪದ್ಮಭೂಷಣ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿರವರ ದಿವ್ಯ ಚೇತನವನ್ನು, ದಿವ್ಯ ಚರಣಗಳನ್ನು ಸ್ಮರಿಸುತ್ತಾ ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಪೂಜ್ಯರಾದ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಭಾಗವಹಿಸಬೇಕಾಗಿತ್ತು. ಅವರಿಗೆ ತುರ್ತಾಗಿ ಡೆಲ್ಲಿಗೆ ಹೋಗಬೇಕಾದ್ರಿಂದ ಸಮಾರೋಪ ಸಮಾರಂಭದಲ್ಲಿ ನಾಳಿದ್ದು ತಪ್ಪದೇ ಭಾಗವಹಿಸ್ತೀನಿ ಅನ್ನುವಂಥ ಸಂದೇಶವನ್ನು ಹೇಳಿ ಅಂತೇಳಿ ನನಗೆ ಹೇಳಿ ಕಳಿಸಿದ್ರು. ಈ ದಿನದ ಕಾರ್ಯಕ್ರಮವನ್ನು ನೋಡಿದಾಗ ಭಾಳ ಸಂತೋಷ, ಆನಂದ ಆಯಿತು. ಈಗಾಗಲೇ ಕಾರ್ಯಕ್ರಮದಲ್ಲಿ ಕೇಂದ್ರ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು, ಹಾಗೆ ವಿಜಯೇಂದ್ರ ಅವರು, ಸದಾನಂದ ಗೌಡ ಎಲ್ಲ ಹವಿ ಹಾಗೆ ಅಶೋಕ್ ಕಾರ್ನಳ್ಳಿರವರು ಎಲ್ಲರೂ ಸಮಾಜದ ಬಗ್ಗೆ ವಿಶಾಲವಾಗಿ ವಿಚಾರಗಳನ್ನು, ಚಿಂತನೆಗಳನ್ನು, ಸೇವೆಯನ್ನು, ತ್ಯಾಗವನ್ನು ಎಲ್ಲ ಸ್ಮರಣೆ ಮಾಡಿಕೊಂಡಿದ್ದಾರೆ. ಈ ವೇದಿಕೆಯಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹಾಗೆ ವಿಶ್ವೇಶ್ವರ ಭಟ್ರು, ಪರಮಪೂಜ್ಯ ಬಾಲಗಂಗಾಧರ ಮಹಾಸ್ವಾಮೀಜಿಯವರು ಇದ್ದಾಗ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮತ್ತು ನಮ್ಮ ವಿಶ್ವೇಶ್ವರ ಭಟ್ರು ಬರ್ತಾಯಿದ್ರು. ಪರಮ ಪೂಜ್ಯ ಸ್ವಾಮೀಜಿಯವರು ತುಂಬ ಸಮಯ ಅವ್ರ ಜೊತೆ ಕುಳಿತು ಮಾತಾಡಿ ಮಾತಾಡಿಸ್ತಾಯಿದ್ರು. ನಾನು ಜೊತೆಲಿ ಆವಾಗ ಇರ್ತಾಯಿದ್ದೆ. ಹಾಗೆ ಈ ದಿನ ಕಾರ್ಯಕ್ರಮದಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯದಿಂದ ನಮ್ಮ ಪ್ರತಿನಿಧಿಗಳು ಬಂದಿದ್ದಾರೆ. ಅವರು ಸಹ ನಮ್ಮ ಪೂಜ್ಯ ಮಹಾಸ್ವಾಮೀಜಿಯವರಿಗೆ ತುಂಬ ಅತ್ಯಂತ ಪ್ರೀತಿಗೆ ಪಾತ್ರರಾದವರು. ಹಾಗೆ ವೇದಿಕೆ ಮೇಲೆ ಈ ದಿನದ ಕಾರ್ಯಕ್ರಮವನ್ನು ಗುರುರಾಜ್ ಅವರು ತುಂಬ ಯಶಸ್ವಿಯಾಗಿ ಭಾಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಮತ್ತು ಅವರ ಜೊತೆಯಲ್ಲಿ ಎಲ್ಲರೂ ಸೇರಿ ಕಾರ್ಯಕ್ರಮನ ಭಾಳ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಹಾಗೆ ಈ ದಿನ ಕಾರ್ಯಕ್ರಮದಲ್ಲಿ ಎಲ್ಲ ಹವ್ಯಕ ಸಮಾಜದ ಬಂಧುಗಳು ಭಾಗವಹಿಸಿ ತುಂಬ ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನಾಗಿ ನೀವೆಲ್ಲ ಮಾಡ್ತಾ ಇದ್ದೀರಾ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಾಧ್ಯಮ ಬಂಧುಗಳು ಸಹ ಭಾಗವಹಿಸಿದ್ದಾರೆ. ಮುಖ್ಯವಾಗಿ ಈ ದಿನ ಭಾರತ ದೇಶವನ್ನು ಹತ್ತು ವರ್ಷಗಳ ಕಾಲ ತುಂಬ ಯಶಸ್ವಿಯಾಗಿ ಆಳಿದಂಥ ಡಾಕ್ಟರ್ ಮನಮೋಹನ್ ಸಿಂಗ್ರವರಿಗೆ ಎಲ್ಲರೂ ಸಹ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ಹಾಗೆ ನಾನೂ ಸಹ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಹವ್ಯಕ ಸಮಾಜದ ಬಗ್ಗೆ ಎಲ್ಲರೂ ಒಳ್ಳೆ ಮಾತುಗಳನ್ನು ಹೇಳಿ ಹವ್ಯಕ ಸಮಾಜದ ಜವಾಬ್ದಾರಿಯನ್ನು, ಕರ್ತವ್ಯವನ್ನು ಇನ್ನೂ ಹೆಚ್ಚು ಮಾಡಿದ್ದಾರೆ. ಹವ್ಯಕ ಸಮಾಜ ಸ್ವಂತಕ್ಕಿನ್ನ ತಮ್ಮ ಬದುಕಿಗಿನ್ನ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ, ತ್ಯಾಗ, ಸೇವೆಯನ್ನೇ ಹೆಚ್ಚು ಅನ್ನುವಂಥದ್ದನ್ನು ನಾವು ಸಹ ಮನಗಾಣಬೇಕಾಗಿದೆ. ನಾನು ಸಹ ಹವ್ಯಕ ಸಮಾಜದ ಒಬ್ಬ ದೊಡ್ಡ ವಿದ್ವಾಂಸರು, ಪಂಡಿತರಿಂದ ವಿದ್ಯಾಭ್ಯಾಸವನ್ನು ಕಲಿತಂಥದ್ದು. ಆಧ್ಯಾತ್ಮಿಕ ವಿದ್ಯೆಯನ್ನು, ಅದ್ವೈತ ವಿದ್ಯೆಯನ್ನು, ಸಂಸ್ಕೃತ ವಿದ್ಯೆಯನ್ನು ಹವ್ಯಕ ಸಮಾಜದ ಒಬ್ಬ ತುಂಬ ದೊಡ್ಡ ವಿದ್ವಾಂಸರು ಅಗ್ನಿಹೋತ್ರಿಗಳಂತೇಳಿ ಈಗಲೂ ಸಹ ಇದ್ದಾರೆ. ಅವರು ನಮಗೆ ತುಂಬ ಪ್ರೀತಿಯಿಂದ ವೇದಾಂತ ಮತ್ತು ಎಲ್ಲ ಸಂಸ್ಕೃತವನ್ನು ಸಹ ನಮಗೆ ಭಾಳ ಚೆನ್ನಾಗಿ ಪ್ರೀತಿಯಿಂದ ಹೇಳ್ಕೊಡ್ತಾ ಇದ್ದರು. ಹಾಗೆ ಮುಖ್ಯವಾಗಿ ಆಗಲೇ ಮರ್ತೆ ನಾನು, ಪರಮಪೂಜ್ಯ ರಾಘವೇಶ್ವರ ಭಾರತಿ ಪೂಜ್ಯ ಪೂಜ್ಯರು ಸಹ ಭಾಗವಹಿಸಿದರು. ಹಾಗೆ ರಾಘವೇಂದ್ರ ಸ್ವಾಮಿ ಸನ್ನಿಧಿಯಿಂದ ವಿಭುದೇಶ್ವರ ಪೂಜ್ಯರು ಸಹ ಬಂದಿದ್ದರು. ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಸಹ ಪರಮಪೂಜ್ಯ ಬಾಲಗಂಗಾಧರ ಸ್ವಾಮೀಜಿಯವರು ಇದ್ದಾಗ ನಮ್ಮ ಶ್ರೀಮಠಕ್ಕೆ ಬಂದು ತುಂಬ ಸಮಯ ಅವ್ರ ಜೊತೆಯಲ್ಲಿ ಮಾತನಾಡ್ತಾ ಇದ್ದರು. ಹಾಗೆ ಹವ್ಯಕ ಸಮಾಜದ ಕೊಡುಗೆ ಬಹಳ ದೊಡ್ಡದು. ಹಾಗೆ ಈ ಒಂದು ಸಮಾಜ ಎಲ್ಲರೂ ಹೇಳಿದಾಗೆ ಕಮ್ಮಿ ಜನಸಂಖ್ಯೆ ಇದ್ದರೂ ಸಹ ಆ ಸೇವೆ ತ್ಯಾಗ ತುಂಬ ದೊಡ್ಡದು. ಸಣ್ಣದಾದಂಥ ಸಾಮಾನ್ಯವಾದಂಥ ಕೃಷಿ ಕ್ಷೇತ್ರ ಕೃಷಿ ಕ್ಷೇತ್ರ ಭಾಳ ಶ್ರೇಷ್ಠವಾದಂಥದ್ದು, ಉತ್ತಮವಾದಂಥದ್ದು ಎಲ್ಲರ ಬದುಕಿನಲ್ಲಿ, ಎಲ್ಲರ ಜೀವನದಲ್ಲಿ. ಹಾಗೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಅನ್ನುವಂಥ ಮಾತಿದೆ. ಹಾಗೆ ಅಂಥ ಕೃಷಿ ಕ್ಷೇತ್ರದಲ್ಲೂ ಸಹ ಹವ್ಯಕ ಸಮಾಜ ತುಂಬಾ ಸೇವೆಯನ್ನು ಸಹ ಮಾಡ್ತಾಯಿದ್ದಾರೆ. ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆಯವರನ್ನು ಸ್ಮರಣೆ ಮಾಡಿಕೊಂಡು ಪಕ್ಕದಲ್ಲಿ ಇರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಎಂಥ ಅವರ ಸರ್ವೀಸ್, ಅವ್ರ ಶಿಕ್ಷಣ ಮಂತ್ರಿಗಳಾಗಿದ್ದಾಗ ತುಂಬ ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥದ್ದು ನಾನು ಸಹ ಅದನ್ನು ಇನ್ನೂ ಸಹ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಳ್ಳೆ ಹೇಳಿ ಮಾಡಿಸಿದಂಥ ಶಿಕ್ಷಣ ಮಂತ್ರಿಗಳಾಗಿದ್ದರು. ಹಾಗೆ ರಾಜಕೀಯ ರಂಗದಲ್ಲಿ, ಹಾಗೆ ಮಾಧ್ಯಮದಲ್ಲಿ ನಮ್ಮ ವಿಶ್ವೇಶ್ವರ ಭಟ್ರವರು ಅವರ ಅವ್ರಿಗೆ ಎಷ್ಟು ಗೌರವ ಕೊಡ್ತಾರೆ, ಎಷ್ಟು ಬೆಲೆ ಕೊಡ್ತಾರೆ ಅಂತಂದರೆ ಅಷ್ಟು ಉನ್ನತವಾದಂಥ ಒಂದು ಸೇವೆಯನ್ನು ಮಾಡ್ತಾಯಿದ್ದಾರೆ. ನಮ್ಮ ಪರಮಪೂಜ್ಯ ಬಾಲಗಂಗಾಧರ ಸ್ವಾಮೀಜಿಯವರು ಮತ್ತು ಈಗಿರ್ತಕ್ಕಂಥ ಪೂಜ್ಯರು ಸಹ ಅವ್ರು ಕಂಡ್ರೆ ತುಂಬ ಅಭಿಮಾನ, ತುಂಬ ಪ್ರೀತಿ, ತುಂಬ ಗೌರವ.
ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ರಂಗಗಳಲ್ಲಿ ಉನ್ನತವಾದಂಥ ಕೊಡುಗೆಯನ್ನು, ಸೇವೆಯನ್ನು ನೀಡ್ತಾ ಇರ್ತಕ್ಕಂಥದ್ದು ಈ ಹವ್ಯಕ ಸಮಾಜ. ಇದೇ ರೀತಿ ಇಡೀ ನಾಡಿಗೆ, ಇಡೀ ದೇಶಕ್ಕೆ ನಮ್ಮ ಅಶೋಕ್ ಕಾರ್ನಳ್ಳಿಯವರು ಹೇಳ್ತಾ ಇದ್ದರು, ವಿಶಾಲವಾದಂಥ ಮನಸ್ಸು ಭಾವನೆಯಿಂದ ಹೇಳ್ತಾ ಇದ್ದರು, ನಾವು ಇಡೀ ಸಮಾಜವನ್ನು, ಇಡೀ ಮಾನವ ಜನಾಂಗವನ್ನು ಎಲ್ಲ ಜೊತೆಯಲ್ಲಿ ಅವರಿಗೆ ಮಾರ್ಗದರ್ಶನ ನೀಡುವುದರ ಜೊತೆಗೆ ಅವರ ಜೊತೆಯಲ್ಲಿ ಸೇರಿ ದೇಶಕ್ಕೆ ಒಳ್ಳೆಯ ಹೆಸರನ್ನು, ಕೀರ್ತಿಯನ್ನು ತರುವಂಥ ಮಾತುಗಳನ್ನು ಹಾಡ್ತಾಯಿದ್ರು. ಅದೇ ರೀತಿಯಲ್ಲಿ ಎಲ್ಲ ಹವ್ಯಕ ಸಮಾಜದ ಬಂಧುಗಳು ತಮ್ಮದೇ ಆದಂಥ ಸೇವೆಯನ್ನು, ಕೊಡುಗೆಯನ್ನು ನೀಡಿ ಇಡೀ ವಿಶ್ವಕ್ಕೆ ಮಾದರಿಯಾಗಿ, ಇಡೀ ಜನಾಂಗಕ್ಕೆ ಮಾದರಿಯಾಗಿ ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಲಿ ಅಂತೇಳಿ ಎಲ್ಲರಿಗೂ ಶುಭವನ್ನು ಕೋರಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುರುರಾಜ್ ಅವರು ತುಂಬ ಗೌರವದಿಂದ, ತುಂಬ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ನಾನು ಬರ್ತಿ ಬರ್ತಾಯಿದ್ದೀನಿ ಅಂತ ಹೇಳಿದಾಗ ಅವರು ದೂರವಾಣಿನಲ್ಲಿ ಮಾತನಾಡಿ ಖಂಡಿತ ಬರಬೇಕಂತೇಳಿ ತುಂಬ ಪ್ರೀತಿಯಿಂದ ಆಹ್ವಾನಿಸಿದ್ರು. ಅದು ಈ ಹವ್ಯಕ ಸಮಾಜದ ಸಂಸ್ಕಾರ, ಸಂಸ್ಕೃತಿ, ಆ ಸನ್ನಡತೆ, ಸರಳತೆ, ವಿನಯತೆಯನ್ನು ತೋರಿಸುವಂಥದ್ದು ಅಂಥ ಒಂದು ಸಮಾಜ ಇದು. ಹಾಗೆ ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಸೇರಿ ಯಶಸ್ವಿಯಾಗಿ ನಡೆಸಲಿ ಅಂತೇಳಿ ಹೇಳ್ತಾ, ನಮ್ಮ ಪ ಪರಮಪೂಜ್ಯ ಮಹಾಸ್ವಾಮೀಜಿಯವರು ನಾಳಿದ್ದು ಸಮಾರೋಪ ಸಮಾರಂಭದಲ್ಲಿ ಯಾವುದೇ ಕಾರಣಕ್ಕೂ ಖಂಡಿತ ಮಿಸ್ ಮಾಡ್ದಂಗೆ ಬಂದು ಭಾಗವಹಿಸ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿ ಅಂತೇಳಿ ನನಗೆ ಹೇಳಿದ್ದಾರೆ. ನಾಳಿದ್ದು ಕಾರ್ಯಕ್ರಮದಲ್ಲಿ ಬರ್ತಾರೆ, ನಿಮ್ಮ ಜೊತೆಯಲ್ಲಿ ಅವರು ಸಹ ತಮ್ಮ ಭಾವನೆಗಳನ್ನ ಹಂಚ್ಕೊಳ್ತಾರೆ ಅಂತೇಳಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ನಮಃ ಶಿವಾಯ.